ನಗರದ ಚನ್ನಪಟ್ಟಣ ಸಮೀಪವಿರುವ ವಾರ್ಡ್ ಸಂಖ್ಯೆ 34ರ ಗಾಂಧಿನಗರದಲ್ಲಿ ಕೆಎಂಎಫ್ ಫೀಡ್ ಕಾರ್ಖಾನೆ ಮತ್ತು ಪಕ್ಕದ ಆರ್ಯ ಮ್ಯಾನ್ಷನ್ ಕಲ್ಯಾಣ ಮಂಟಪದಿಂದ ಕೆರೆಗೆ ಕೊಳಚೆ ನೀರು ಬರುತ್ತಿರುವ ಪರಿಣಾಮವಾಗಿ ನಗರವಾಸಿಗಳು ಸಾಂಕ್ರಾಮಿಕ ರೋಗಗಳನ್ನು ಎದುರಿಸುತ್ತಿದ್ದು, ಜಿಲ್ಲಾಧಿಕಾರಿ ಮತ್ತು ನಗರಸಭಾ ಆಯುಕ್ತರಿಗೂ ಸಮಸ್ಯೆಯನ್ನ ಪರಿಹರಿಸುವಂತೆ ಗಾಂಧಿನಗರ ನಿವಾಸಿಗಳು ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂಬಂಧ ನಗರಸಭೆ ಮಾಜಿ ಅಧ್ಯಕ್ಷ ಮೋಹನ್ ಕುಮಾರ್ ಮಾತನಾಡಿ, ವಾರ್ಡ್ ಸಂಖ್ಯೆ 34ರ ಬಡಾವಣೆಯಲ್ಲಿ ಸಮಸ್ಯೆಗಳ ಕುರಿತು ಅಧಿಕಾರಿಗಳಿಗೆ ಮನವಿ ಸಲ್ಲಿಸುತ್ತಿದ್ದರೂ ಯಾವುದೇ ಪ್ರತಿಕ್ರಿಯೆ ನೀಡುತ್ತಿಲ್ಲ. ಆ ಬಡಾವಣೆಯ ಸಮಸ್ಯೆ ಕಂಡು ಸಂಬಂಧಿಕರು ಸಹ ಬರಲು ಹಿಂದೇಟು ಹಾಕುತ್ತಿದ್ದು, ಅಲ್ಲಿನ ವಾಸನೆಗೆ ತುಂಬಾ ರೋಗಗಳು ಬರುತ್ತಿದೆ. ನಗರಸಭೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದರು.
ಸರ್, 34ನೇ ವಾರ್ಡಲ್ಲಿ ಗಾಂಧಿನಗರ ಅಂತ ಒಂದು ಬಡಾವಣೆ, ಅಲ್ಲಿ ಸೆಪ್ಟಿಕ್ ಟ್ಯಾಂಕ್ ಅಂತ ಮಾಡೋದು ನಗರಸಭೆಯವರು UGD collection ಕೊಡೋಕ್ಕೆ. ಅದಕ್ಕೊಂದು ಮೋಟ್ರ್ ಕುಂಡಿಸ್ಬೇಕಾಯ್ತು ಅದು ವಾಪಸ್ ಹೋಗೋದಕ್ಕೆ. ಅದು ಮೋಟ್ರ್ ಕುಂಡ್ರಿಸಿ ಅಂತ ಹಾಕಿದ್ದರು ಸಹ ಮತ್ತು ವಾಪಸ್ ತೊಗೊಂಡೋದ್ರು. ಅದು ಯಾಕೆ ಅಂತ ಗೊತ್ತಿಲ್ಲ.
ಯಾಕೆ ಅಂತ?
ಯಾಕೆಂದರೆ ಏನೋ ಬಿಲ್ ಆಗಿಲ್ಲ ಅಂತ ಕಾಂಟ್ರಾಕ್ಟರ್ ತೊಗೊಂಡೋಗಿದ್ದಾರೆ. ನಾನು ಸುಮಾರು 3 ವರ್ಷದಿಂದ ಸತತವಾಗಿ ಪ್ರಯತ್ನ ಮಾಡ್ತಾಯಿದ್ದೀನಿ, ಕೇಳ್ತಾ ಇದ್ದೀನಿ. ಆದರೂ ನಮ್ಮ ಅಧಿಕಾರಿಗಳು ಯಾರೂ ಕಿವಿ ಮೇಲೆ ಹಾಕೋತಾ ಇಲ್ಲ.
ನೀವು ಅಧ್ಯಕ್ಷರಾಗಿದ್ದರೆ ಅಥವಾ ಅಟ್ಲೀಸ್ಟ್
ಅಧ್ಯಕ್ಷರಾಗಿದ್ದಾಗಲೇ ಮೋಟ್ರ್ ಕುಂಡ್ರಿಸಿದ್ದು, ನಮ್ಮದು ಟರ್ಮ್ ಮುಗಿದ ತಕ್ಷಣ ಎತ್ಕೊಂಡೇ ಹೋಗಿದ್ದಾರೆ ವಾಪಸ್ಸು. ಅದು ತುಂಬಿ ಅಲ್ಲಿ ಕಟ್ಟೆ ತುಂಬ ಹರಿತಾ, ಕೆರೆ ಕಟ್ಟೆ ಹರಿತಾ ಇದೆ.
ಹರಿತಿದೆ ಅದು.
ಅಲ್ಲಿ ಅಕ್ಕಪಕ್ಕದವರು ವಾಸ ಮಾಡೋಕ್ಕೂ ತುಂಬ ತೊಂದರೆ ಆಗ್ತಾಯಿದೆ. ಅವ್ರು ದಿನ ನಮ್ಮ ಗಮನಕ್ಕೆ ತರ್ತಾರೆ. ನಾವು ಹೋಗಿ ನಗರಸಭೆಯಲ್ಲಿ ಹೇಳಿದ್ರು ಸಹ ಯಾವುದೇ ಒಂದು ಇಲ್ಲಿವರೆಗೂ ಯಾವುದೇ ಒಂದು ಕ್ರಮ ಕೈಗೊಂಡು ಅದರಿಂದ ತುಂಬ ತೊಂದರೆ ಆಗಿದೆ. ಅಂದರೆ ಅಲ್ಲಿ ನೆಂಟರು ಸಹ ಮನೆಗಳಿಗೂ ಬರ್ತಾ ಇಲ್ಲ ವಾಸನೆಯಾಗಿ ನೋಡಿಬಿಟ್ಟು.
ಒಂದು ಅರ್ಜಿ ತುಂಬ ಕೈ ಮುಗಿದು ಕೇಳ್ಕೊಂಡು
ಅಲ್ಲಿ ಆ ವಾಸನೆಗೆ ತುಂಬ ಕಾಯಿಲೆಗಳು ಬರ್ತಾಯಿದೆ, ತುಂಬ ತೊಂದರೆ ಆಗಿದೆ ಸರ್. ಒಂದೇ ಒಂದೇ ವಿಷಯದಲ್ಲಿ ಹೇಳಬೇಕು ಅಂದರೆ ತುಂಬ ತೊಂದರೆ ಆಗಿದೆ ಅಲ್ಲಿ.
ಅದಕ್ಕೆ ಕ್ಯಾಟಲ್ ಫೀಲ್ಡ್ ಮತ್ತು ಇದು ಹೋಟ್ಲದೆಲ್ಲ ನೀರೆಲ್ಲ ಯೂಸ್ ಹಿಡಿದೆಲ್ಲ ಅಲ್ಲೇ
UGD, ಹೌದು, UGDದು ಇಲ್ಲಿ ನಮಗೇನಿಲ್ಲ, ಯಾರಾದರೂ ಕೊಡಲಿ, ಯಾರಾದರೂ ಬಿಡಲಿ, ನಮಗೇನಿಲ್ಲ.
ಇದೆ ಸರ್, ನಾವು ನೋಡಿದ್ವಿ. ಹಾಂ,
ಒಂದು ಮೋಟ್ರ್ ಕುಂಡ್ರಿಸ್ಬಿಟ್ಟು ಕೊಟ್ಬಿಟ್ರೆ ಎಲ್ಲರಿಗೂ ಅನುಕೂಲ ಆಗುತ್ತೆ. ಕೆರೆ ತುಂಬಲ್ಲ, ಕೆರೆಯಲ್ಲಿ ಪ್ರಾಣಿ ಪಕ್ಷಿಗಳೆಲ್ಲ ಇದ್ದಾವೆ, ಮೀನುಗಳಿದ್ದಾವೆ, ಎಲ್ಲ ಸತ್ತೋಗ್ತಾ ಇದ್ದಾವೆ.
ಹೌದು, ಅಲ್ಲಿ ಓಡಾಡೋಕ್ಕೆ ಆಗ್ತಿಲ್ಲ ಸರ್.
ತುಂಬ ತುಂಬ ಓಡಾಡೋಕ್ಕೆ ಆಗಲ್ಲ. ನಮಗೆ ಸೀಲ್ ದಾರಿ ಅಂತ ಅಲ್ಲಿ ದಾರಿ ಇದೆ ಏರಿ ಮೇಲೆ, ಅಲ್ಲಿ ಜನ ಓಡಾಡೋ ಬಿಡ್ದಂಗೆ ಬಳಸ್ಕೊಂಡು ಬರ್ತಾರೆ. ಈಗ ಆ ಥರ ಪರಿಸ್ಥಿತಿ ಆಗಿದೆ ಅಲ್ಲಿ.
ನೀವು ನಗರಸಭೆ ಸದಸ್ಯರಿದ್ದೀರ, ಈಗ ನಿಮ್ಮ ಮಾತು ಅಧಿಕಾರಿಗಳು ತಲೆ ಕೆಡಿಸ್ಕೊಳಲ್ವಾ?
ಸುಮಾರು ನಾನು ಹಿಂದೆ ಇದ್ದಂಥ ಪೌರಾಯುಕ್ತರಿಗೆ ಹೇಳಿದೆ, ಆಮೇಲೆ ಇಂಜಿನಿಯರ್ ರಂಗಸ್ವಾಮಿ ಅಂತಿದ್ರು, ಅವ್ರ ಗಮನಕ್ಕೆ ತಂದೆ. ಆಮೇಲೆ ಈಗಿನ ಇಂಜಿನಿಯರು ಚೆನ್ನೇಗೌಡರು ಅಂತ ಅವ್ರ ಗಮನಕ್ಕೆ ತಂದಿದ್ದೀನಿ. ಇಂಜಿನಿಯರ್ ಎ ಇದ್ದಾರೆ, ಅವ್ರ ಗಮನಕ್ಕೂ ತಂದಿದ್ದೀನಿ. ಆದರೂ ಎಲ್ಲೋ ನಮ್ಗೆ ಸಾಲ್ವ್ ಆಗೋ ಲಕ್ಷಣ ಕಾಣ್ತಾ ಇಲ್ಲ ಇಲ್ಲಿವರೆಗೂ. ಅದೇ ವಾಸನೆ ಕುಡ್ಕೊಂಡು ಅಲ್ಲಿ ಅಕ್ಕಪಕ್ಕದ ಒಂದು 15-20 ಮನೆ ಇದ್ದಾವೆ. 15-20 ಮನೆಯವರು ತುಂಬ ತೊಂದರೆ ಅನುಭವಿಸ್ತಾ ಇದ್ದಾರೆ. ನನಗೆ ಅನುಭವಿಸ್ಬೇಕು ಅಂತಲೇ ಬಿಟ್ಟಿದ್ದಾರೆ ಏನೋ ಗೊತ್ತಿಲ್ಲ ನಗರಸಭೆಯವರು. ಎಲ್ಲ ವರ್ಷಕ್ಕೊಂದ್ಸತಿ ಪ್ರಾಮಾಣಿಕವಾಗಿ UGD bill, ಮನೆ ಕಂದಾಯ, ನೀರು ಕಂದಾಯ ಎಲ್ಲ ಕಟ್ತಾ ಇದ್ದಾರೆ. ಅಂಥವ್ರಿಗೆ ಎಷ್ಟು ತೊಂದರೆ ಮಾಡ್ಕೊಂಡು ಕುಂತಿದ್ದಾರೆ ನಗರಸಭೆಯವರು.
ಅಲ್ಲ, ಅದಕ್ಕೆ ಸದಸ್ಯರಿಗೆ ಮಾತಿಗೆ ಇಷ್ಟು ಬೆಲೆ ಇಲ್ಲ ಅಂತ ಏನು ಇದು?
ತುಂಬ ತೊಂದರೆ ಆಗ್ತಿದೆ ಸರ್. ಇಲ್ಲಿ ನಮ್ಮ ಈ ಚೌಟ್ರಿಯಿಂದ ತುಂಬ ನೀರು ಬರ್ತಾ ಇದೆ. ಚೌಟ್ರಿಲಿ ಮದುವೆ ಅಲ್ಲಿ ಬೇಡ ಅಂತ ಹೇಳೋಕ್ಕಲ್ಲ, ನಮ್ಮ ಮೋಟ್ರ್ ಕುಂಡಿಸ್ಬಿಡ್ಲಿ, ಮೋಟ್ರ್ ಕುಂಡಿಸ್ಬಿಟ್ಟು ಅವ್ರು ಏನಾದರೂ ಮಾಡ್ಕೊಳ್ಳಿ. ಮೊದಲು ಮೋಟ್ರ್ ಕುಂಡಿಸ್ಕೊಳ್ಳೋಕೆ ಒಂದು ಕ್ರಮ ಕೈಗೊಳ್ಕೋಬೇಕು ಅಷ್ಟು ನಗರಸಭೆಯಲ್ಲಿ.
ಮುಂದಿನ ದಿನದಲ್ಲಿ ಏನೋ ವ್ಯವಸ್ಥೆ ಮಾಡ್ತೀರಾ ಏನಿದು?
ನಾನು ಈಗಲೂ ಹೋಗ್ತೀನಿ ಸರ್, ಈಗಲೂ ಹೋಗಿ ನಮ್ಮ ಗಮನಕ್ಕೆ ತರ್ತೀನಿ. ಇಲ್ಲ ಎಡಬ್ಲ್ಯೂ ಗಮನಕ್ಕೂ ಆಮೇಲೆ ಜೆ ಗಮನಕ್ಕೆ ತೊಗೊಬರ್ತೀನಿ.
ಕಮಿಷನರ್ ಏನಂತಾರೆ ಸರ್ ಇದನ್ನು?
ಕಮಿಷನರ್ ಅವ್ರಿಗೆ ಇವ್ರಿಗೆ ಹೇಳ್ತಾರೆ, ಎಡಬ್ಲ್ಯೂರ್ಗೆ ಹೇಳ್ತಾರೆ, ಎಡಬ್ಲ್ಯೂ ಅವ್ರಿಗೆ ಹೇಳ್ತಾರೆ. ಅದು ಹಂಗೆ ಮುಂದುವರ್ಕೊಂಡು ಹೋಗ್ತಾನೆ ಇದೆ ಇಲ್ಲಿವರೆಗೂ.
ಇದಕ್ಕೇನು ಪರಿಹಾರನೇ ಇಲ್ವಾ?
ಪರಿಹಾರ ಇದನ್ನು ಮೋಟ್ರ್ ಕುಂಡಿಸ್ಬೇಕಷ್ಟೇ. ಮೋಟ್ರ್ ಕುಂಡಿಸೋದು ಪರಿಹಾರ ಅಲ್ಲಿ ಆಯಿತು ಅಂತಲೇ ಅವ್ರು ಪರಿಹಾರ ಮಾಡೋಕ್ಕೆ ಬಿಡ್ತಾ ಇಲ್ಲ.
ಯಾರು ಸರ್?
ನಮ್ಮ ನಗರಸಭೆಯವರು ಇಂಜಿನಿಯರ್ಗಳು ಬಿಡ್ತಾ ಇಲ್ಲ. ಅವಾಗ ಕಾಂಟ್ರಾಕ್ಟರ್ ಹೇಳಿದ್ರು, ಅವಾಗ ನಾನು ಅಧ್ಯಕ್ಷ ಆಗಿದ್ದಾಗ ನಾನು ಮಾಡಿಸ್ಕೊಡ್ತೀನಿ ಅಂತ ನನ್ನ ಮಾತಿನ ಮೇಲೆ ತಂದು ಮೋಟ್ರ್ ಕುಂಡಿಸಿದ್ರು. ಅವ್ರು ಬಿಲ್ ಆಗಿಲ್ಲ ಅಂತ ಅಲ್ಲಿ ಫಿಟ್ ಮಾಡಿದವ್ರು ಎತ್ಕೊಂಡೋದ್ರು ಮೋಟ್ರು. ಆ ಪರಿಸ್ಥಿತಿ ಆಯ್ತದು.
ಸ್ಥಳೀಯ ಮುಖಂಡರಾದ ದಿನೇಶ್ ಗೌಡ ಮಾತನಾಡಿ, ವಾರ್ಡ್ ಸಂಖ್ಯೆ 34 ಗಾಂಧಿನಗರದ ಹೊಸಕೋಟೆ ಕೆರೆಯಲ್ಲಿ ಆರ್ಯ ಮ್ಯಾನ್ಷನ್ ಹೋಟೆಲ್ ಹಾಗೂ ಕಲ್ಯಾಣ ಮಂಟಪ ಮತ್ತು ಗಾಂಧಿನಗರದ ಮೋರಿ ನೀರನ್ನು ತಂದು ಕೆರೆಗೆ ಬಿಡುತ್ತಿದ್ದು ಮತ್ತು ಕೆಎಂಎಫ್ ಕೊಳಚೆ ನೀರನ್ನು ಬಿಡುತ್ತಿದ್ದು, ಮೊದಲು ಈ ಕೆರೆಯು ದನಕರುಗಳಿಗೆ ನೀರು ಕುಡಿಸಲು ಯೋಗ್ಯವಾಗಿತ್ತು, ಪ್ರಸ್ತುತ ಮಾಲಿನ್ಯಕಾರಕವಾಗಿದೆ. ನಗರಸಭೆ ಆಯುಕ್ತರು ಮತ್ತು ಜಿಲ್ಲಾಧಿಕಾರಿ ಅವರಿಗೆ ಮನವಿ ಸಲ್ಲಿಸಿದರೂ ಯಾವುದೇ ಪ್ರಯೋಜನವಾಗಿಲ್ಲ ಎಂದರು. ಗಾಂಧಿನಗರದ ನಿವಾಸಿಯಾದ ಹೇಮಂತ್ ಮಾತನಾಡಿ, ಗಾಂಧಿನಗರದ ಕೆರೆಗೆ ಯುಜಿಡಿ ನೀರು ಬರುತ್ತಿದ್ದು, ಇದರಿಂದಾಗಿ ವಾಸನೆ ಬರುತ್ತಿದ್ದು, ಮಕ್ಕಳಿಗೆ ರೋಗಗಳು ಹೆಚ್ಚಾಗುತ್ತಿದ್ದು, ಈ ಪ್ರದೇಶವು ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿದ್ದು, ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸಿದರೂ ಕ್ರಮ ಕೈಗೊಂಡಿಲ್ಲ ಎಂದರು.
ಇದು ವಾರ್ಡ್ ನಂಬರ್ 34. ಇದು KMF factory cattle feed Gandhinagar ಅಂತೇಳಿ. ಇಲ್ಲಿ ಒಂದು ಹೊಸಕಟ್ಟೆ ಅಂತ ಕೆರೆ ಇದೆ. ಆ ಕೆರೆಗೆ ಏನಾಗಿದೆ ಅಂದರೆ ಆರ್ಯ ಮೆನ್ಷನ್ ಚೌಟ್ರಿಯಿಂದ ಹಿಡಿದು ಗಾಂಧಿನಗರ ಊರಿಂದ ಮೋರಿ ನೀರಲ್ಲಿ ತಂದು ಕೆರೆಗೆ ಬಿಡ್ತಾ ಇದ್ದಾರೆ. ಮತ್ತು KMF ಫ್ಯಾಕ್ಟ್ರಿಯಿಂದ ಮಲಸಸ್ ಅಂತ ಬರುತ್ತೆ, ಅದ್ರ ವೇಸ್ಟೇಜ್ ನೀರನ್ನ ಬಿಡ್ತಾ ಇದ್ದಾರೆ. ಇದು ಫಸ್ಟು ದನ ಕರು ಕುಡಿಯೋಕ್ಕೆ, ಬಟ್ಟೆ ತೊಳೆಯೋಕ್ಕೆ ನೇರವಾಗಿ ಕೆರೆ ಆಗಿತ್ತು. ಈಗ ಏನಾಗಿದೆ, ಪಂಪ್ಸೆಟ್ಗೆಲ್ಲ ಬಾವಿಗಳಿಗೆಲ್ಲ ಇದೇ ನೀರು ಇದಾಗಿ ನೀರೆಲ್ಲ ಬಾವಿಗಳೆಲ್ಲ ಕೆಟ್ಟು ಹಾಳಾಗಿ ಹೋಗಿದೆ. ಒಂದು KMFಇಂದ ಧೂಳು ಅಷ್ಟು ಧೂಳು ಭಯಂಕರ ಬರ್ತಾ ಇದೆ. ಮತ್ತು ನೋಡಿ ಇಲ್ಲಿ ಇಷ್ಟೆಲ್ಲ ಇದೆಲ್ಲ ಆಗಿದೆ. ಇಲ್ಲೆಲ್ಲ ಒಂದು ಕಸ ತಂದು ಬಿಸಾಕ್ತಾರೆ. ಮುನ್ಸಿಪಾಲ್ಟಿಯಿಂದ ಕಮಿಷನ್ನಿಗೆ, DC ಅವರಿಗೆ ಮತ್ತು ಅಧ್ಯಕ್ಷ ಎಲ್ಲರಿಗೂ ಲೆಟ್ರ್ ಕೊಟ್ಟಿದ್ವಿ. ಲೆಟ್ರ್ ಕೊಟ್ಟು ಸರ್ ಈ ಥರ ಆಗಿದೆ ಸಮಸ್ಯೆ ಬಗೆಹರಿಸ್ಕೊಡಿ ಅಂದರೆ ಯಾರಿಗೂ ರೆಸ್ಪಾನ್ಸ್ ತಗೋತೇ ಇಲ್ಲ. ಏನು ಅಂತ ಗೊತ್ತಿಲ್ಲ. DC ಅವರು ಅಷ್ಟೇ, ಇಲ್ಲ ಅಧಿಕಾರಿಗಳು ಅಷ್ಟೇ, ಏನು ಇದು ಮಾಡ್ತಾಯಿಲ್ಲ. ಬಂದು ಒಂದು ಅಧಿಕಾರಿಗಳು ಒಂದು ತಿಂಗಳು ಇಲ್ಲೇ ಮನೆ ಬಿಡಿಸ್ಕೊಡ್ತೀವಿ, ಒಂದು ತಿಂಗಳು ವಾಸ ಮಾಡಲಿ ಅವರು.
ಕಮಿಷನರ್ಗೆ ಹೇಳಿದ್ರಲ್ಲ,
ಎಲ್ಲ ಕಮಿಷನ್ಗೆ ಹೇಳಿದ್ವಿ, ಕಮಿಷನ್ಗೆ ಹಲವು ಬಾರಿ ಲೆಟ್ರ್ ಕೊಟ್ಟಿದ್ವಿ, 3-4 ಲೆಟ್ರ್ ಕೊಟ್ಟಿದ್ವಿ, ರೆಸ್ಪಾನ್ಸ್ ಇಲ್ಲ. ಅಧ್ಯಕ್ಷ ಲೆಟ್ರ್ ಕೊಟ್ಟಿದ್ರು, ರೆಸ್ಪಾನ್ಸ್ ಇಲ್ಲ. DC ಅವ್ರಿಗೆ ಕೊಟ್ಟರು ರೆಸ್ಪಾನ್ಸ್ ಇಲ್ಲ. ಅವ್ರ ಮೇಕೆ ಇವ್ರ ಮೇಕೆ ಎತ್ತಾಗ್ತಾ ಇದ್ದಾರೆ. ಇದು ಸುಮಾರು ಹೆಚ್ಚು ಕಮ್ಮಿ 6 ತಿಂಗಳು 7 ತಿಂಗಳಿಂದ ನಾನು ಲೆಟ್ರ್ ಕೊಟ್ಟಿದ್ದೀನಿ. ಅದು ಮತ್ತು ಮುನ್ಸಿಪಾಲ್ಟಿಯಿಂದ ಒಂದು ಟ್ಯಾಂಕ್ ಕಟ್ಟಿದ್ದಾರೆ. ಟ್ಯಾಂಕ್ ಕಟ್ಟಿ ಆ ಟ್ಯಾಂಕು ಎಲ್ಲ ಫುಲ್ಲಾಗಿ ಅದು ಎಲ್ಲ ಓಪನ್ ಆಗಿ ಕೆರೆಗೆ ನೀರು ಹೋಯ್ತಾ ಇದೆ.
ಏನು ಟ್ಯಾಂಕ್ ಅದು?
ಅದು ಇದ್ರದ್ದು ಬಾತ್ರೂಮ್ದು ಪಿಟ್ಟು ಟ್ಯಾಂಕ್ ಅಂತ ಮಾಡಿದರು ಮುನ್ಸಿಪಾಲ್ಟಿಯಿಂದ, ಯೂಸಿಡಿದು ಟ್ಯಾಂಕ್ ಮಾಡಿದರು.
UGD.
ಮುನ್ಸಿಪಾಲ್ಟಿಯಿಂದ ಅನುದಾನ ತಂದು ದುಡ್ಡು ತಂದು ಕಳಪೆ ಕಾಮಗಾರಿ ಮಾಡಿದ್ದಾರೆ. ಅದನ್ನು ಮಾಡಿ ಇವತ್ತು ಟ್ಯಾಂಕು ನೀರು ತುಂಬಿ ನೀರೆಲ್ಲ ಡ್ರೈನೇಜ್ ಕೆರೆಗೆ ಹೋಯ್ತಾ ಇದೆ. ಮತ್ತು ಮೋಟ್ರ್ ಫಿಟ್ ಮಾಡಿ ಲಿಫ್ಟ್ ಮಾಡ್ತೀನಿ ಅಂತ ಮೋಟ್ರ್ ತಂದರು. ಆ ಮೋಟ್ರನ್ನ ಕದ್ಬಿಚ್ಚಿ ಮಾರ್ಕೊಂಡಿದ್ದಾರೆ. ಇದಕ್ಕೆ ಮುನ್ಸಿಪಾಲ್ಟಿಯವರೇ ಹೊಣೆ. ಈ ಕಮಿಷನರಾಗಲಿ ಯಾರೇ ಆಗಲಿ ಅಧ್ಯಕ್ಷ ಇದಕ್ಕೆ ಕೆರೆ ಅಂತ ಇಲ್ಲ. ದಯಮಾಡಿ ಈ ಮುಂದಿನ ದಿನಗಳ ಅಧಿಕಾರಿಗಳು ಬಂದು ಇದನ್ನೆಲ್ಲ ಒಂದು ಕ್ಲಿಯರ್ ಮಾಡಿಸ್ಕೊಟ್ಟು ನಮಗೆ ಇದು ಮಾಡಿಕೊಟ್ರೆ ನಾವು ಇದು ಮಾಡ್ತೀವಿ, ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಬೇಕು ಅಂತ ಹೇಳಿ ಎಚ್ಚರಿಕೆ ಕೊಡ್ತಾಯಿದ್ವಿ.
ಇದು ಡ್ರೈನಿಂದು ಎಲ್ಲ ನೀರು ಪಿಟ್ಕೊಂಡು ಇಲ್ಲೇ ಮಾಡಿದಾರಲ್ಲ, ಅದು ನೀರೆಲ್ಲ ಕೆರೆಗೆ ಹೋಗ್ತಾಯಿದೆ.
ಹ್ಞೂ.
ಕೆರೆ ನೀರು ಸ್ಮೆಲ್ಲು ಮತ್ತು ಇಲ್ಲೂ ಸ್ಮೆಲ್ಲು, ಅಕ್ಕಪಕ್ಕನೂ ಇರೋಕ್ಕಾಗೋದಿಲ್ಲ.
ಆ ಕೆರೆಗೆ ಎಲ್ಲಿಂದ ನೀರು ಬರುತ್ತೆ?
ಫುಡ್ ಫ್ಯಾಕ್ಟ್ರಿಯಿಂದ ನೀರು ಬರುತ್ತೆ, ಅದು ಕೆಮಿಕಲ್ ನೀರು.
ಹಾಂ.
ಆ ನೀರು ಎಲ್ಲ ಈ ನೀರು ಎಲ್ಲ ಸೇರ್ಕೊಂಡು ಇಲ್ಲಿ ಮನೆ ಹತ್ರ ಇರೋಕ್ಕಾಗಲ್ಲ, ತುಂಬ ಸ್ಮೆಲ್ಲು ಒಡ್ಡಾಡೋಕ್ಕೂ ಆಗಲ್ಲ.
UGD black ಆಗಿದೆಯಾ?
ಹಾಂ, ಬ್ಲ್ಯಾಕಾಗೆ ವರ್ಷ ಹತ್ತತ್ರ ಬಂತೇನೋ, ಅದು ಯಾರೂ ಸರಿಗೆ ಗಮನ ಕೊಟ್ಟು ರೆಡಿ ಮಾಡಿಸ್ತಾ ಇಲ್ಲ.
ಹ್ಞೂ. ಮತ್ತೆ ಇಲ್ಲಿ ಹೆಂಗೆ ಓಡಾಡ್ತೀರಾ ಡೈಲಿ, ಹೆಂಗಿದ್ದೀರಾ?
ಓಡಾಡೋಕ್ಕೂ ಹಿಂಸೆನೇ, ಮನೇಲಿ ಇರೋಕ್ಕೂ ಹಿಂಸೆ. ಎನಿ ಟೈಮ್ ಬಾಗ್ಲಾಕೊಂಡು ಇರಬೇಕು, ಸ್ಮೆಲ್ ತಡಿನಾರ್ದೆ.
ಸರ್, ಇದು ಕೆರೆ ಫುಲ್ಲು ಎಷ್ಟು ವರ್ಷ ಆಯಿತು ಅಂತ ಗೊತ್ತಿಲ್ಲ. ಫುಲ್ ಗಲೀಜು, ಎಲ್ಲ ಕಡೆ ಗಲೀಜನ್ನು ತೊಗೊಂಬಂದು ಇಲ್ಲೇ ಬಿಡ್ತಿದ್ದಾರೆ. ನಾವು MLAಗೆ, DCಗೆ ಎಲ್ರಿಗೂ ಕಂಪ್ಲೇಂಟ್ ಮಾಡಿದ್ದೀವಿ. ಯಾರೂ ಅಷ್ಟೊಂದು ಸೀರಿಯಸ್ಸಾಗಿ ಇಲ್ಲೇ ಆ್ಯಕ್ಷನ್ ತೊಗೊಂಡಿಲ್ಲ. ಹಾಗಾಗಿ ಇವಾಗ ನಾವು ಅವ್ರಿಗೆ ಬಂದು ಇಲ್ಲಿ ಏನಾಗಿದೆ ಅಂತ ಅವರೇ ಬಂದು ನೋಡಲಿ. ಬೇಕಾದ್ರೆ ನಾವೇ ಮನೆಗಳನ್ನ ಅವ್ರಿಗೆ 2-3 ದಿನ ಇಲ್ಲೇ ಇರೋದಕ್ಕೇ ಬಿಟ್ಕೊಡ್ತೀವಿ.
ನಗರಸಭೆಯವ್ರಿಗೆ ಹೇಳಿದ್ದೀರಾ?
ನಗರಸಭೆಯವ್ರಿಗೆ ಎಲ್ರಿಗೂ ಹೇಳಿದ್ದೀವಿ ಸರ್, ಯಾರೂ ಏನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ನಮಗೆ ಇಲ್ಲಿದ್ದು ಏನಿದೆ ಅದನ್ನೆಲ್ಲ ಫುಲ್ಲು ಕ್ಲಿಯರ್ ಮಾಡಿ ಇಲ್ಲಿ ವಾಸ ಮಾಡೋರಿಗೆ ಇಲ್ಲಿ ಪರಿಸ್ಥಿತಿ ನೋಡಿ ಅವ್ರು ಯಾವ ಥರ ಇರ್ತಾರೆ ಏನು ಅಂತ ಅವರೇ ಬಂದು ನೋಡಿಬಿಟ್ಟು ಮುಂದಿನ ಕಾರ್ಯಕ್ಕೆ ಏನಿದೆ ಅದನ್ನು ಬಗೆಹರಿಸ್ಕೊಡ್ಬೇಕು ಸರ್.
ಎಲ್ಲಿ ನೀರು ಎಲ್ಲಿಂದ ಬರುತ್ತಿದು?
ಇದು ಆ ಕಡೆ ಫುಲ್ಲು ಮೈನ್ ರೋಡಿಂದು ಮತ್ತು ಆರ್ಯ ಮೆನ್ಷನ್ದು ಎಲ್ಲ ಕಡೆ ಗಲೀಜನ್ನು ತೊಗೊಬಂದು ಇಲ್ಲಿಗೆ ಇದೇ ಕೆರೆಗೆ ಬಿಡ್ತಾ ಇರೋದು.
ಫ್ಯಾಕ್ಟ್ರಿ ಯಾವುದಿದು?
ಇದು ಫುಡ್ ಫ್ಯಾಕ್ಟ್ರಿ KMFದು, ಇದು ಹಸುಗಳಿಗೆ ಫೀಡ್ ಫ್ಯಾಕ್ಟ್ರಿ ಅಂತ ಹೇಳ್ತಾರಲ್ಲ ಅದ್ರದ್ದು ಫ್ಯಾಕ್ಟ್ರಿ ಇದು. ಅಲ್ಲಿದು ಎಲ್ಲ ಫುಲ್ಲು ಎಷ್ಟು ಗಲೀಜು ನೀರಿದೆ ಅಷ್ಟು ಎಲ್ಲನೂ ತೊಗೊಂಬಂದು ಇಲ್ಲೇ ಬಿಡ್ತಾ ಇದ್ದಾರೆ. ಅದನ್ನೆಲ್ಲ ಫುಲ್ ಬಗೆಹರಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು UGDದು ಫುಲ್ ಎಲ್ಲನೂ ಇಲ್ಲಿಗೆ ಬಿಟ್ಟಿದ್ದಾರೆ ಸರ್.
UGD ಸರಿ ಇದೆಯಾ?
ಯಾವುದನ್ನು ಹೊರ್ಗಡೆಗೆ ಅಂತ ಹೇಳ್ಬಿಟ್ಟು UGD ಲೈನ್ಗಳು ಯಾವುದನ್ನು ಬಿಟ್ಕೊಟ್ಟಿಲ್ಲ, ಏನೂ ಒಂದೂ ಕ್ಲಿಯರ್ ಮಾಡಿಕೊಟ್ಟಿಲ್ಲ, ಎಲ್ಲನೂ ಇದೇ ಕೆರೆಗೆ ಬಿಡ್ತಾ ಇದ್ದಾರೆ.
ಮತ್ತೆ ಹೆಂಗೆ ಜೀವನ ಮಾಡ್ತಿದ್ದೀರಾ ಇಲ್ಲಿ?
ಅದೇ ಸಮಸ್ಯೆ ಆಗ್ತಿರೋದು ಸರ್. ಇಲ್ಲಿ ವೆದರ್ಗೆ ಎಲ್ಲರಿಗೂ ಸ್ವಲ್ಪ ಹುಷಾರಿಲ್ದಲೇ ಇರೋ ಥರ ಆಗೋದು ಆ ಥರ ಎಲ್ಲ ಇದೆ. ಹಂಗಾಗಿ ಅದನ್ನೆಲ್ಲ ಬಗೆಹರಿಸ್ಕೊಡ್ಬೇಕು ಅಂತಲೇ ಹೇಳ್ಬಿಟ್ಟೇ ನಾವು ಎಲ್ಲರ ಹತ್ರನೂ ಕೇಳ್ಕೊತಾ ಇರೋದು.
ಮಕ್ಕಳು ಮರಿ ಎಲ್ಲ ಓಡಾಡ್ತಾರೆ, ಸಖತ್ತು ಸ್ಮೆಲ್ಲು, ಕಾಯಿಲೆನೇ ಬರ್ತಾಯಿದೆ, ವಾಂತಿ ಭೇದಿ, ತಡ್ಕೊಳಕ್ಕೆ ತಲೆನೋವು, ಇಲ್ಲಿ ಇರೋಕ್ಕೆ ಆಯ್ತಿಲ್ಲ, ಅಷ್ಟು ಸ್ಮೆಲ್ ಬರ್ತೈತೆ. ಫಸ್ಟ್ ಇದೆಲ್ಲ ಕ್ಲೀನ್ ಮಾಡೋಕೆ ಹೇಳಿ. ಕೆರೆ ಅಂತೂ ದನ ಕರ ಸತ್ತರೆ ತಂದು ತಂದು ಅಲ್ಲಿಗೆ ಹಾಕ್ತಾರೆ, ಕಸನೂ ಹಾಕ್ತಾರೆ, ನೋಡೋಕ್ಕಾಗಲ್ಲ, ಅಷ್ಟು ಸ್ಮೆಲ್ಲು. ಬಂದು ಸರಿ ಮಾಡ್ಕೊಡಕ್ಕೆ ಹೇಳಿ.
ತೊಂದರೆ ಇದೆಯಾ?
ಹಾಂ, ತೊಂದರೆ ಇದೆ, ತೊಂದರೆ ಇದೆ, ಇರೋಕೆ ಆಯ್ತಿಲ್ಲ ನಮಗೆ, ಅಷ್ಟು ಸ್ಮೆಲ್ ಬಂದಿತ್ತೆ, ಕಾಯಿಲೆ ಬರ್ತೈತೆ, ಇದು ಇರೋಕ್ಕೆ ಆಯ್ತಿಲ್ಲ.
ಮತ್ತೆ ಹೆಂಗೆ ವಾಸ ಮಾಡ್ತಿದ್ದೀರಾ ಇಲ್ಲಿ?
ಇದು ಬಂದು ಸರಿ ಮಾಡ್ಕೊಡಕ್ಕೆ ಹೇಳಿ. ನಮಗಂತೂ ಮೂಗು ಮುಚ್ಕೊಂಡು ಓಡಾಡಬೇಕು, ಮಕ್ಕಳು ಮರಿ ಎಲ್ಲವ. ಹಿಂಗೆ ಎಷ್ಟು ದಿವಸ ಅಂತ ಓಡಾಡೋದು? ಒಂದು ದಿವ್ಸದ್ದ ಎರಡು ದಿವ್ಸದ್ದ?
ಈಗ ನಾವು ಸರ್ಕಾರದ ಪರವಾಗಿ ನಾವು ಕೇಳ್ಕೊಳ್ಳೋದು ಏನು ಅಂತ ಅಂದರೆ, ಅಧಿಕಾರಿಗಳ ಬಗ್ಗೆ ಇಲ್ಲಿ ಗಾಂಧಿನಗರ ಅಂತ ಗ್ರಾಮ ಇದೆ, 34ನೇ ವಾರ್ಡು. ಇಲ್ಲಿ ವಯಸ್ಸಾದವರೇ ಜಾಸ್ತಿ ಇದ್ದಾರೆ. ಅದರಿಂದ ಇಲ್ಲಿ ವಾಸ ಮಾಡೋಕ್ಕೆ ಆಗ್ತಾಯಿಲ್ಲ. ಭಾರಿ ಸ್ಮೆಲ್ ಬರ್ತಾಯಿದೆ, ಇಜಡಿದೆಲ್ಲ ನೀರು ಬರ್ತದೆ, ಇನ್ನು ಆರ್ಯ ಮೆನ್ಷನಿಂದ ಬರ್ತದೆ, ಇನ್ನು KMF ಫ್ಯಾಕ್ಟ್ರಿಯಿಂದ ನೀರು ಬರ್ತದೆ. ಎಲ್ಲ ಭಾರಿ ಗಲೀಜು. ಹೆಣ್ಣು ಮಕ್ಕಳು ಮರಿ ಹೆಂಗಸರು ಯಾರು ತಿರುಗಾಡೋಕ್ಕಾಗಲ್ಲ, ಮೂಗು ಮುಚ್ಕೊಂಡು ತಿರುಗಾಡಬೇಕು. ಅದರಿಂದ ನೀವು ಬಂದು ಬಂದು ಇಲ್ಲಿ ಸ್ಥಳ ಮಾಜೂರು ಮಾಡಿ ನೋಡಿ. ಯಾವ ಸುಮಾರು ಜನ ಕೊಟ್ಟಿದ್ದೀವಿ ಅಧಿಕಾರಿಗಳು, ಇವ್ರಿಗೆ DCಗೂ ಕೊಟ್ಟಿದ್ದೀವಿ, ನಗರಸಭಾ ಅಧ್ಯಕ್ಷರಿಗೂ ಕೊಟ್ಟಿದ್ದೀವಿ, ಕಮಿಷನ್ರಿಗೂ ಕೊಟ್ಟಿದ್ದೀವಿ, ಎಲ್ಲರಿಗೂ ಕೊಟ್ಟಿದ್ದೀವಿ. ಕೊಟ್ಟರು ಅವ್ರೇನು ಇಲ್ಲಿ ಇದು ತಗಂತ ಇಲ್ಲ. ಆದ್ದರಿಂದ ನಾವು ಅವ್ರು ಬಂದು ಇಲ್ಲಿ ನಾವೊಂದು ಮನೆ ಬಿಟ್ಟು ಕೊಡ್ತೀವಿ. ಒಂದು ಇಲ್ದಿದ್ರೆ ಒಂದು ತಿಂಗಳು ಇರಲಿ ಅವರು ಅಧಿಕಾರಿಗಳು, ಅದನ್ನು ವಾತಾವರಣ ನೋಡ್ಕೊಂಡು ನಮಗೆ ನ್ಯಾಯ ಕೊಡಬೇಕು ಅಂತ ನಾವು ಕೇಳ್ಕೊತೀವಿ. ಇಲ್ಲಿ ಮೂಗು ಮುಚ್ಕೊಂಡು ಹೆಂಡತಿ ಮಕ್ಕಳೆಲ್ಲ ಈ ಕೆರೆ ಏರಿ ಮೇಲೆ ತಿರುಗಾಡೋಕ್ಕೂ ಆಗಲ್ಲ, ಮನೆ ಒಳಗೂ ಇರೋಕ್ಕಾಗಲ್ಲ.
ಈ ಪರಿಸ್ಥಿತಿ ಇದೆ. ಎಲ್ಲ ಕಾಯಿಲೆ ಈಗ ಗಿಡ ಗೆಂಡ ಎಲ್ಲ ಇದೆ, ಏನು ಹುಳ ಹಪ್ಪಟೆ ಎಲ್ಲ ಭಾರಿ ಒಂದು ತೊಂದರೆ ಇದೆ. ಇಲ್ಲೆಲ್ಲ ಬರೀ ಹುಳ ಹಪ್ಟೆನೆಯ, ವಯಸ್ಸಾದವರು ಕೋಲೂರ್ಕೆ ತಿರುಗ್ತಾ ಇದ್ದೀವಿ ನಾವು. ಅದರಿಂದ ನೀವು ನಮ್ಮ ಗ್ರಾಮದ ಬಗ್ಗೆ, ವಯಸ್ಸಾದವರು ಮಕ್ಕಳ ಬಗ್ಗೆ, ಅವ್ರ ಬಗ್ಗೆ ನೀವು ಇದು ಮಾಡಿಬಿಟ್ಟು ನಮಗೆ ನ್ಯಾಯ ಕೊಡಬೇಕು.
ಸರ್, ಇದು 34ನೇ ವಾರ್ಡು ಗಾಂಧಿನಗರ. ಇಲ್ಲಿ ಕೆರೆ ಇದೆ. ಕೆರೆಗೆ ಈಜಡಿ ನೀರು ಬರ್ತಾಯಿದೆ ಮತ್ತು KMF ಫ್ಯಾಕ್ಟ್ರಿದು ಬರ್ತಾಯಿದೆ. ಅದಾದಮೇಲೆ ಇನ್ನು ಫ್ಯಾಕ್ಟ್ರಿದು ಧೂಳು ಬರುತ್ತೆ ಜಾಸ್ತಿ. ಮತ್ತು ಆಮೇಲೆ ಈಜಡಿ ನೀರು ಬರೋದ್ರಿಂದ ಸ್ಮೆಲ್ ಜಾಸ್ತಿ ಆಗಿದೆ. ಮಕ್ಕಳಿಗೆ ಡೈಲಿ 2 ದಿನಕ್ಕೆ 3 ದಿನಕ್ಕೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಬೇಕು, ಅದು ಸಮಸ್ಯೆ ಆಗಿದೆ. ಮತ್ತು ಯಾಕೆಂದರೆ ವಯಸ್ಸಾದ ಜಾಸ್ತಿ ಇದ್ದಾರೆ, ಎಲ್ಲರಿಗೂ ನಾವು ಹಾಸ್ಪಿಟ್ಲ್ ಇದು ಮಾಡ್ಕೊಂಡು ಹೋಗಬೇಕು. ಮತ್ತು ಇಲ್ಲಿ ಓಡಾಡೋಕ್ಕೆ ಸಮಸ್ಯೆ, ಅಂದರೆ ಸ್ಮೆಲ್ ಜಾಸ್ತಿ ಆಗಿರೋದ್ರಿಂದ ಯಾರು ಮಕ್ಕಳು ಯಾರೂ ಓಡಾಡ್ದಂಗೆ ಆಗಿದೆ. ಆಮೇಲೆ ಇನ್ನು ಇದು ಕಸದ್ದು ಎಲ್ಲ ಇಲ್ಲೇ ಬೀಳ್ತಾಯಿದೆ. ಮತ್ತು ಆ ಕಡೆ ಈ ಕಡೆ ಸೈಡ್ ಕ್ಲೀನ್ ಮಾಡಿಲ್ಲ, ಮತ್ತು ಲೈಟಿಂಗ್ ವ್ಯವಸ್ಥೆ ಇಲ್ಲ, ಒಂದು ಸ್ವಲ್ಪ ರೋಡಿಂದು ಸಮಸ್ಯೆ ಇದೆ. ಆಮೇಲೆ ಏನು ನಗರಸಭೆಗೆ ಮತ್ತು DC ಅಧಿಕಾರಿಗಳಿಗೆ ಎಲ್ಲರಿಗೂ ಒಂದೊಂದು ಟೈಮ್ ತಿಳಿಸಿದೆ, ಆದರೂ ಯಾರೂ ಕ್ರಮ ಕೈಗೊಂಡಿಲ್ಲ. ಆಮೇಲೆ ಪ್ಲಸ್ ಆದಮೇಲೆ ಇಲ್ಲಿ ಮೇಯ್ನು ಅಂತೇಳಿದರೆ ಸ್ಮೆಲ್ ಜಾಸ್ತಿ, 10 ನಿಮಿಷ ನಿಂತ್ಕೊಂಡ್ರೆ ಸಾಕು ತಲೆ ತಿರುಗಿ ಬಿದ್ದೋ ಸ್ಟೇಜಲ್ಲಿದೆ. ಇದನ್ನು ಬಗೆಹರಿಸ್ಬೇಕು. ಅಕಸ್ಮಾತ್ ಅಧಿಕಾರಿಗಳು ಯಾರೇ ಆಗಲಿ ಒಂದು ವಾರ ಇಲ್ಲಿ ಬಂದು ಯಾವ ನಮ್ಮ ಮನೆನೇ ಆಗಲಿ ಬಿಟ್ಕೊಡ್ತೀವಿ, ಒಂದು ವಾರ ಬಂದು ಅವ್ರು ವಾಸ ಮಾಡಿಬಿಟ್ಟು ಅವರು ಫ್ಯಾಮಿಲಿ ಫುಲ್ ಬರಲಿ, ಅವರು ಒಬ್ಬರೇ ಅಲ್ಲ, ಅವ್ರ ಫ್ಯಾಮಿಲಿ ಫುಲ್ ಬಂದು ಒಂದು ವಾರ ಇಲ್ಲಿ ವಾಸ ಮಾಡಿ ಹೋಗಲಿ. ಆಮೇಲೆ ಅವರಿಗೆ ನಮ್ಮ ಸ್ಥಿತಿ ಏನು ಅಂತ ಗೊತ್ತಾಗುತ್ತೆ. ಅದನ್ನು ನಾವು ಒಂದು ವಾರ ಬಂದು ಇಲ್ಲಿದ್ದು ನೋಡ್ಬಿಟ್ಟು ಆಮೇಲೆ ಅವರು ಮುಂದಿನ ಕ್ರಮ ಅವರೇ ಕೈಗೊಳ್ಳಿ, ನಾವು ಹೇಳೋದಿಲ್ಲ. ಅವರೇ ಬಂದು ಇಲ್ಲಿ ಒಂದು ವಾರ ಇದ್ದು ಹೋಗ್ತಾರಲ್ಲ, ಅವರಿಗೆ ಅದ್ರ ಅನುಭವ ಆಗುತ್ತೆ. ಅವ್ರು ಆಮೇಲೆ ಅವರೇ ಕ್ರಮ ಕೈಗೊಳ್ಳಬೇಕು. ನಾವು ಸುಮ್ಮನೆ ಈಗ ಅಲ್ಲಿ ಕೊಟ್ಟಿದ್ದೀವಿ ಇಲ್ಲಿ ಕೊಟ್ಟಿದ್ದೀವಿ ಅವ್ರು ತಗೊಂತಿಲ್ಲ ಅಂದ್ರೆ ಅವರು ಅಧಿಕಾರಿಗಳು ಬಂದೇ ಇಲ್ಲಿದ್ದರೆ ಬಗೆಹರಿಯುತ್ತೆ ಸಮಸ್ಯೆ ಅಂತೇಳಿ ನಾನು ಕೇಳ್ಕೊತೀನಿ.